ಬುಡ್ಪುನಾಕ್ಲು ಕಟ್ಪಾಡ್ ಶೇಖರ್ಲ ಲವೆಲ್ಲ.
ಕಟ್ಪಾಡಿ ಶೇಖರ್ಲ. ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದ ಚಾಂಪಿಯನ್ ಕುಟ್ಟಿನ ಬಲ್ಲ ಮಲ್ಲ ವಿಭಾಗದ ಅಂತಿಮ ವಿದಾಯದ ಓಟ, ಒಂದನೇ ಬಹುಮಾನದ ಓಟ ನಂದಳಿಕೆ ಸಿ 11:52. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ಒಂದಿತ್ ಶೆಟ್ರೆ. ಐವನೇ ಬಹುಮಾನದ ಓಟ ಒಂಜಿ ಮಾತೆರ್ಲ ಗಟ್ಟಿ ಚಪ್ಪಾಳೆ ಬುಟ್ಲಾಣ. ಬಲ್ಲುದ ಎಲ್ಲಿ ವಿಜಯಕರೆ ಮಾಳಕಲ್ಲೇರಿ ಭರತ್ ಸರಸೆಟ್ರ ಅಡ್ಡ ನಂಬರ್ದರ್ಲೆಗೆ ವಿಕ್ರಮಕರೆ 80 ಬಡಕ ಬೆಟ್ಟ ಕಲ್ಲಬಾಬು ಶ್ರೀಕಾ ಸಂದೀಪ್ ಶರಣರ್ಲೆಗೆ ಬಲ್ಲುದ ಎಲ್ಲಿರ್ಲೆನ ಫೈನಲ್ ಸಾಲೆ ವಿಜಯ ಕರುತ್ತ ವಿಜಯ ಕರುತ್ತ ಮಾಳಕಲ್ಲೇರಿ ಭರತ್ ಸರಸೆಟ್ಟರ ಎರಡನೇ ನಂಬರ್ದರ್ಲೆಗೆ 39ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡ್ಕರೆ ಕಮಲಕೂಟದ ಬಲ್ಲುದ ಎಲ್ಲಿರ್ಲೆನ ಒಂದನೇ ಬಹುಮಾನ. ವಿಕ್ರಮ ಕರಡವತ್ತನ 80 ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ 39ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲುದ ಎಲ್ಲಿರ್ಲೆನ ಎರಡನೇ ಬಹುಮಾನ. 11:52, 11:98. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬಾರಾಡಿ ನತೇಶ್ ಸಪಲಿಗಿರೆ. ಎರಡನೇ ಬಹುಮಾನದ 80 ಬಡಕಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗರು.
ಅಣ್ಣ ಹಾಕೋ ಸ್ವಲ್ಪ.
ಸುರೂತ ಕಂಬಲಡೆ ನಾಬರದಲ್ಲಿ ವಿಭಾಗದ ಒಂದನೇ ಬಹುಮಾನ ತೀರ್ಪಡಿನ
ಬೋರ್ತಾರೆ.
ವಿಜಾರ ಮೀನಾಕ್ಷಿ ದೊಟ್ಟ ಹರಿಯಪ್ಪ ಶೆಟ್ಟರನ ಒಂದನೇ ನಂಬರ್ದರ್ಲೆಗೆ 39ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡ್ಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡಿನ ಮಿಜಾರ ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟರ್ನ ಒಂದನೇ ನಂಬರ್ ದರ್ಲೆಗೆ ಒಂದನೇ ನಂಬರ್ ದರ್ಲೆಗೆ ಐನಾರು ಪಟ್ಟೆ ಗುರುಚರಣ್.
ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲೇನೆ ವಿಕ್ರಮ ಕರೆಕ್ಟ್ ಬಿಡ್ಪೇರು.
11:80.
11:80.
ಹಾ.
ನಾರಾವಿ ದಕ್ಕಲು ವಿಜಯ ಕರಡಿ ವಿಕ್ರಮ ಕರಡಿ ಬೋಳಾರ ದಕ್ಕಲು ಅಡ್ಡಪ್ಪಲಾಯ್ದ ವಿಭಾಗದ ಫೈನಲ್ the ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ ನಾರಾವಿ ಯುವರಾಜ್ ಜೈನರಿಗೆ 39ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ಅಡ್ಡಪ್ಪಲಾಯ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರೆಟ್ ಬತ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನರ್ಲೆಗೆ ಉಪ್ಪಿನಂಗದ ಕೂಟದ ಅಡ್ಡಪ್ಪಲಾಯ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜ್ ಜೈನರನ್ನ ಎರಡನೇ ಪಲಾಡ್ ಮುಟ್ಟಿನಾರೆ ಭಟ್ಕಳ ಹರೀಶರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಪಲಾಡ್ ಮುಟ್ಟಿನಾರೆ ಮಂದಾರ್ತಿ ಮುದ್ದುಮನೆ ಭರತ್ ನಾಯ್ಕರು. 11:68, 12:41.
ನಾಬರ್ದಿಯಲ್ಲಿ ಬಹುಮಾನ ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆಗೆ 36ನೇ ವರ್ಷದ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಇರ್ಲಿನ ಗಿಡ ಏನಾರು ರೆಂಜಾಳ ಪಂಜಾಲ ಸಂದೇಶ್ ಶೆಟ್ರ್. ಲತ್ತು ಪ್ರಾಯದ ಹುಡುಗಿ.
ಪ್ರವೇಶ ಮಂತದ ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಗಳಲ್ಲಿ ಮಾಳಕಲ್ಲೇರಿ ಬರ ಪಟ್ಟೆ ಗುರುಚರಣ್ರೆ ಮಿಜಾರ್ ಅರಿಮೀನಾಕ್ಷಿ ದೊಟ್ಟ ಅರಿಯಪ್ಪ ಶೆಟ್ಟನ ಎರಡನೇ ನಂಬರ್ ಗಿಡ ಒಂದು ಬರ್ಪೇರಿ ಬರ್ತಾರೆ.
ಓ
ಮಿಜಾರು ಬಿ
ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿಗೆ 39ನೇ ವರ್ಷದ ಕೂಟದ ನಾಯರದಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆನ ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಇತ್ತ ಗಿಡ ಏನಾರು ಏರಿ ನೆಟ್ಟು ಪಟ್ಟೆ ಗುರುಚರಣ್ ಮಾಡ್ತೀರಿ ರಡ್ಲ ಯಾರು ಗಿಡ ಪಟ್ಟೆ ಗುರುಚರಣ್ರಿ. Thank you. ಹೊರ ಚಪ್ಪಾಳೆ ಗುರುಲೇನು ರಡ್ಡು ಜೊತೆ ಇರಲೇನ ಗಿಡದು ಒಂದನೇ ಎರಡನೇ ಬಹುಮಾನ ಪಡೆದಿರಿ. 11:49, 11.49.
ಬರ್ತಾರೆ.
ಕಕ್ಕೆಪದ ಪೆರಂಗಾಲ್ ದಕ್ಲು ವಿಜಯ ಕರಡು ವಿಕ್ರಮ ಕರಡು ಬೋಳದ ಗುತ್ತದಕ್ಲು ನಾಯರದ ಮಲ್ಲ ವಿಭಾಗದ 36ನೇ ವರ್ಷದ ಕೂಟದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ, ವಿಜಯ ಕರೆತ್ತ, ವಿಜಯ ಕರೆತ್ತ. ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರನೆರ್ಲೆಗೆ 36ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರೆಟ್ ಬತ್ತನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ 36ನೇ ವರ್ಷದ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ಎರಡನೇ ಬಹುಮಾನ. 11:37, 11:92. ಒಂದನೇ ಬಹುಮಾನದ ತೀರ್ಪು ಪಡೆನ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರನ ನಾಯರದ ಮಲ್ಲೇರ್ಲ ಗಿಡನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೇ. ಎರಡನೇ ಬಹುಮಾನದ ತೀರ್ಪಡೆನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡನಾರು ಬೈಂದೂರು ವಿಶ್ವನಾಥ್ ದೇವಾಡಿಗೆರೆ.